ನಮಸ್ಕಾರ ಸ್ನೇಹಿತರೆ, ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ನಾನು ವಿಶೇಷವಾಗಿ ಒಂದು ಕೋಟೆಗೆ ಬರ್ತಾ ಇದ್ದೀನಿ. ಈ ಕೋಟೆ ಬಗ್ಗೆ ಬೆಳಗಾವಿ ಜಿಲ್ಲೆಯಲ್ಲಿ ಸಾಕಷ್ಟು ಜನರಿಗೆ ಇನ್ನೂ ಗೊತ್ತಿಲ್ಲ. ಆದ್ರೂ ನಾನು ಇಲ್ಲಿ ಮೊದಲು ಕೆಲಸ ಮಾಡ್ತಿದ್ಲ, ಆ ಸಮಯದಲ್ಲಿ ನಾನು ಇಲ್ಲಿ ಓಡಾಡ್ತಿರುವಾಗ ನಾನು ನೋಡಿದಂತ ಕೋಟೆಯನ್ನ ಇವತ್ತು ನಾನು ಯೂಟ್ಯೂಬ್ ಮೂಲಕ ಎಲ್ಲರಿಗೂ ತೋರಿಸ್ಬೇಕು ಅನ್ನೋ ಉದ್ದೇಶದಿಂದ ಇಲ್ಲಿ ಬಂದಿದ್ದೀನಿ. ಈಗ ನಾನು ಬಂದಿರುವುದು ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕು, ಅಂದ್ರೆ ಈಗಿನ ಹೊಸ ಯರಗಟ್ಟಿ ತಾಲೂಕಿನ ಸುಬ್ಬಾಪುರ ಅಂತ ಒಂದು ಗ್ರಾಮಕ್ಕೆ ಬಂದಿದ್ದೀನಿ. ಈ ಸುಬ್ಬಾಪುರ ಗ್ರಾಮ ಇರುವುದು ಯರಗಟ್ಟಿ ನಗರದಿಂದ ಸುಮಾರು 12 ಕಿಲೋಮೀಟರ್ ದೂರ ಮತ್ತು ಮುರುಗೋಡದಿಂದ 8 ಕಿಲೋಮೀಟರ್ ದೂರ ಮಧ್ಯದಲ್ಲಿ ಒಂದು ಬೆಟ್ಟ ಗುಡ್ಡಗಳ ನಡುವೆ, ಈ ಪಶ್ಚಿಮ ಘಟ್ಟ ಸಾಲುಗಳು ಏನಿದಾವಲ್ಲ ಅದರ ನಡುವೆ ಇರುವಂತ ಜಾಗ. ಇಲ್ಲಿ ಬಂದು ನಾನು ಈ ನಮ್ಮ ಸುಬ್ಬಾಪುರ ಕೋಟೆ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಇಲ್ಲಿ ಬಂದು ನಾನು ಒಬ್ಬನೇ ಬಂದು ಇಲ್ಲಿ ನನ್ನ ಬೈಕ್ ನಲ್ಲಿ ತಳ ಊರ ಹತ್ರ ಪಾರ್ಕಿಂಗ್ ಮಾಡಿ ಕಿಶಿಂದ ಈಗ ಕೋಟೆ ಕಡೆ ಹೋಗ್ತಾ ಇದ್ದೀನಿ. ಈ ಸ್ನೇಹಿತರೆ, ಈಗ ನಾನು ಸುಬ್ಬಾಪುರ ಗಡಕ್ಕೆ ಹೋಗ್ತಾ ಇದ್ದೀನಿ, ಮೇಲೆ ಹೋಗ್ಬೇಕು. ಈಗ ನಾನು ನಿಮ್ಗೆ ತೋರಿಸ್ತಾ ಇರೋದು ಆ ಜಾಗಕ್ಕೆ ನಾವು ಹೋಗ್ಬೇಕು. ಈಗ ನಾನು ಮತ್ತು ಆನಂದ್ ಕೂಡಿ ಹೋಗ್ತಾ ಇದ್ವಿ. ದೊಡ್ಡವ್ರು ಯಾರು ಸಿಗ್ಲಿಲ್ಲ, ಎಲ್ಲ ಬಿಸಿ ಇದಾರೆ. ಆದ್ರೆ ಕೋಟೆ ವಿಶೇಷತೆ ಬಹಳ ಇದೆ ತುಂಬಾ ಇದ್ರೊಳಗೆ. ಅದಕ್ಕಾಗಿ ಕೋಟೆ ನಾವು ವಿವರಣೆ ಇಡಲೇಬೇಕು ಅನ್ನೋ ಉದ್ದೇಶದಿಂದ ಬಂದಿದ್ದೀನಿ ನಾನು. ಹೌದು, ಈ ಗುಡ್ಡ ಹತ್ತಿ ಬರ್ತಾರೆ ಸುಸ್ತ. ಈ ಊರಿಗೆ ಬರಾಕ ರಸ್ತಾನು ಅಷ್ಟು ಸರಿ ಇಲ್ಲ. ಅಂತೂ ಫುಲ್ ತಿಕ್ಕೋತ ಬಂದು ಕಿಸಿ ಮ್ಯಾಲ ಗುಡ್ಡ ಹತ್ತಿ ಹೆಬ್ಬಾಲಕ್ಕೆ ಬಂದವ್ರು. ಈ ಕೋಟೆ ಕಾವಲು ಗೋಪುರ ಮತ್ತು ಹೆಬ್ಬಾಗಿಲು ಇರ್ತಾರೆ. ಇಲ್ಲಿಂದ್ರ ಮುಂದೊಳಗೆ ಹೋಗೋದು ನಾವು. ತೇಕ್ ಹತ್ತೈತ್ ಬಿಡಂಗ ಫುಲ್ ಫುಲ್ ಕಡ ಐತಿ ನೋಡ್ಲ. ಈ ರೀತಿ ಕಡ ಇದ್ರೆ ಮತ್ತೆ ಯಾರಿಗೆ ಹತ್ತಲ್ಲ ಹತ್ತೈತಿ. ರಸ್ತೆ ಏನ್ ಅಂತದ ಹೇಳ್ಕೊಂಗಿಲ್ರಪ್ಪ, ಪೂರ ಕಲ್ಲಾಗ ನಡ್ಕೋತ ಹೋಗ್ಬೇಕು ಬಿಡ್ರಿ. ಅಂತೂ ಇಂತೂ ಕೋಟೆ ಗಡದ ಮೇಲೆ ಬಂದು ನಾವು. ಗಡದ ಮೇಲೆ ಶಿವಾಜಿ ಮಹಾರಾಜ ಕಾಲದ ಕೋಟೆ ಅಂತಿದ್ದು. ಹಬ್ಬ ಗಾಳಿ ಬರಕೈತಿ. ಹಾ ನೋಡ್ರಿ, ಇದ ಸುಬ್ಬಾಪುರ ಗಡ ಪೂರ್ತಿ ಮೇಲೆ ಬಂದ್ಬಿಟ್ಟು. ಎಲ್ಲ ಕೋಟೆ ಮೇಲೆ ಮ್ಯಾಲ ಬಂದ್ಬಿಟ್ಟು ನೋಡ್ರಪ್ಪ. ಇದೊಂದು ಬ್ಯಾಗ್ ಅಂತ ಇರ್ತೈತಿ ನಮ್ಮ ಜೋಡಿ, ಯಾಕೆಲ್ಲ ಕಿಟ್ಟಿರ್ತಾವಲ್ಲ ಅದ್ರೊಳಗ, ಹಿಂಗಾಗಿ ಇರುದನ್ನದು.
ತುಂಬಾ ಚೆನ್ನಾಗಿದೆ, ಅದ್ಭುತವಾದಂತ ಕೋಟೆ. ಛತ್ರಪತಿ ಶಿವಾಜಿ ಮಹಾರಾಜರ ಕಾಲದಾಗ ಇತ್ತು ಅನ್ನೋದಂತ ಆಳ್ಕೆ ಆದಂಥದ್ದು. ಸವಣೂರು ನವಾಬರು ಮತ್ತು ಬಿಜಾಪುರ ಆದಿಲ್ ಶಾಹಗಳು ಸಾಕಷ್ಟು ಜನ ಆಡಳಿತ ಮಾಡಿದಂತ ಈ ಕೋಟೆ. ಈ ಕೋಟೆ ವಿಶೇಷತೆ ಇನ್ನೊಂದಿದೆ, ನಾನು ಹೇಳ್ತೀನಿ ಆಮೇಲೆ. ಇಲ್ಲಿ ನಾನು ತೋರಿಸ್ತಾ ಇರೋದು ಸಣ್ಣದೊಂದು ಗುಡಿ ಕಾಣಿಸುತ್ತೆ. ಇದು ಎಲ್ಲ ಹಾಳಾಗಿದೆ, ಏನು ಉಳಿದಿಲ್ಲ. ಇದು ದ್ವಾರ ಬಾಗಿಲದ ಕಾವಲುಗಾರ ಬಸವಣ್ಣ ಅಂತ ಇದು. ಈ ಕಲ್ಪಡಿ ಬಡ್ಡ್ಯಾಗ ಅದಾನ. ಎಲ್ಲ ಹಾಳತ್ತಿದೆ ಕೋಟೆ. ಇದು ದ್ವಾರ ಬಸವಣ್ಣ ಅಂತ ಇದೆ, ಇಲ್ಲಿದೆ, ಒಳಗಿದೆ. ನನಗೂ ಅಲ್ಲಿ ಕಾಣಿಸ್ತಾ ಇದೆ ನೋಡಿ, ಇಲ್ಲಿ ಏನು ಕಾಣಿಸ್ತದೆ ಅದು. ಇದು ದ್ವಾರ ಇದೆ, ಅಲ್ಲಿ ಇದೆ. ಇಷ್ಟು ಎತ್ತರ ಗುಡ್ಡ ಮೇಲೆ ಇದೊಂದು ಗಿಡ ಹೆಂಗ್ ಬೆಳೆದೈತೆ ನೋಡ್ರಪ್ಪ, ಫುಲ್ ಅದು ಹೆಂಗ್ ಬೆಳಿತಾವ ದೇವ್ರ ಆಟ. ಇಲ್ಲೊಂದು ಇಲ್ಲಿ ಬಾವಿ ಕಟ್ಟಾರ ನೋಡ್ರಿ ಇದು ಕೋಟೆ ಮೇಲೆ. ತುಂಬಾ ಚೆನ್ನಾಗಿದೆ ಬಾವಿ ನೋಡಕ. ಈ ತರದ್ದು 7 ಬಾವಿಗಳು ಅದಾವ ನೋಡ್ರಿ ನಮ್ಮ ಆನಂದ್ ಹೇಳೋ ಪ್ರಕಾರ. ಹಾ, ಬಾವಿ ಕಾಯಂ ನೀರ್ ತಾವ್ ನೋಡ್ರಪ್ಪ. ಏನೆಲ್ಲ ಗಚ್ಚಾಕಿ ಮಾಡ್ಯಾರಲ್ಲ. ಓಹ್, ನೀರ್ ಅದಾವ ನೋಡ್ರಿ ಎಷ್ಟು ಮ್ಯಾಲ. ಸುತ್ತಮುತ್ತಲ ಯಾವುದೇ ಯಾತ್ರೆ ಇದಕ್ಕಿದ್ರೆ ಕೊಟ್ಟೆ ಇಲ್ಲ. ಇಂಥ ಕೋಟೆ ಮೇಲೆ ನೋಡ್ರಿ ಸ್ಟೆಪ್ ಹೆಂಗದ ಇಳ್ಯಾಕ. ಅಂದ್ರೆ ಇದು ರಾಜಮನೆತನದವರು ಉಪಯೋಗ ಮಾಡ್ತಿದ್ದಂತ ಕೋಟೆ. ಹಿಂದೆ ಯುದ್ಧ ಕೈದಿಗಳನ್ನ ಈ ಕೋಟೆ ಒಳಗೆ ಬಂಧಿಸಿಡ್ತಿದ್ರ. ಇಲ್ಲೊಂದು ಬಾವಿ ಇದೆ ನೋಡಿ. ಇದು ಬಾವಿ ಅಂದ್ರೆ ಈ ಗಿಡಗಳ ಮಧ್ಯೆ ಒಂದು ಗೋಡೆನೂ ಇದೆ. ಬಟ್ ಏನ್ ಮಾಡುದು, ಎಲ್ಲಾ ಕಂಟಿ ಒಳಬಿಟ್ಟಿದೆ ಮೇಂಟೆನೆನ್ಸ್ ಇಲ್ಲದಕ್ಕಾಗಿ. ಈ ಕೋಟೆ ಮೇಲೆ ವಿಶೇಷವಾಗಿ ಕನ್ನಡದವ್ರು ಯಾರು ಬಂದು ಇನ್ನೂರು ಯೂಟ್ಯೂಬ್ ವಿಡಿಯೋ ಮಾಡಿಲ್ಲ. ಇದು ನಾನೇ ಮಾಡ್ತಾ ಇರೋದು ಫಸ್ಟು. ಇಲ್ಲಿವರೆಗೆ ಸುಮಾರು ಒಂದು 7-8 ಜನ ಯೂಟ್ಯೂಬರ್ ಬಂದು ಹೋಗಿದ್ದಾರೆ. ಅವ್ರು ಮಹಾರಾಷ್ಟ್ರದವ್ರು, ಅವ್ರು ಎಲ್ಲ ಇಲ್ಲಿ ಯಾರು ಇಲ್ಲಿ ಲೋಕಲ್ದವ್ರು ಅಲ್ಲ. ಆದ್ರೆ ಕರ್ನಾಟಕದವ್ರು ಯಾರು ಬಂದಿಲ್ಲ. ಕನ್ನಡದ ಒಬ್ಬ ವ್ಯಕ್ತಿ ಬಂದು ಇಲ್ಲಿ ವಿಡಿಯೋ ಮಾಡ್ತಾ ಇರೋದು ನಾನೇ ಫಸ್ಟು. ಅದು ನನ್ನ ಖುಷಿನೇ, ಯಾಕಂದ್ರೆ ಯಾರಿಗೂ ಗೊತ್ತಿಲ್ಲದಂತ ಕೋಟೆ ನಾನು ತೋರಿಸ್ತಾ ಇರೋದು ವಿಶೇಷತೆ. ಈಗ ಪೂರ್ತಿ ಕೋಟೆ ಮೇಲೆ ಬಂದೀನಿ, ನಿಮ್ಗೊಂದಷ್ಟು ವಿಷಯಗಳನ್ನು ತೋರಿಸ್ತೀನಿ. ಇಲ್ಲಿ ನಾನು ಬೆರಳು ತುದಿ ಕಾಣಿಸುತ್ತಲ್ಲ, ಇದು ಕ್ಲಿಯರ್ ಆಗ್ತಲ್ಲ. ಹಾ, ಈಗ ಆಯ್ತು ನೋಡಿ. ಏನ್ ಈಗ ಕೋಟೆ ಇಲ್ಲ ಅಂದ್ರೆ ಗುಡ್ಡದ ಆಕಾರ ಕಾಣುತ್ತಲ್ಲ, ಇದು ಬೆಳಗಾವಿ ಹತ್ರ ಏನು ನಮ್ಮ ಸುವರ್ಣಸೌಧ ಇದೆ ಕಟ್ಟಿದಾರಲ್ಲ ಹಲಗ ಹತ್ರ, ಅದ್ರ ಗುಡ್ಡದು. ಆಕ್ಚುಲಿ ನಾನು ಅಲ್ಲಿ ನೋಡಿದ ನನ್ನೊಂದು ಕಾರಣಕ್ಕಾಗಿ ಗೊತ್ತು. ಈ ಕಡೆ ನೀವು ತೋರಿಸ್ಬೇಕಂದ್ರೆ ಈಗೇನು ಬೆರಳು ತುದಿ ಕಾಣಿಸ್ತದೆ ಇಲ್ಲಿ, ಈ ಆ ಗುಡ್ಡದ ಆ ಕಡೆನೆ ಗೋಕಾಕ್ ಇರುವುದು. ಅಂದ್ರೆ ಈ ಪೂರ್ತಿ ಎತ್ತರ ಮೇಲೆ ನೋಡ್ರಿ ಎಲ್ಲಾ ತರದ ಗುಡ್ಡ ಗೋಕಾಕ್ ಸುತ್ತಮುತ್ತಲ ಎಲ್ಲ ಊರುಗಳು ಕಾಣಿಸುತ್ತೆ. ಆಮೇಲೆ ಇಲ್ಲಿ ಕಾಣಿಸ್ತಾ ಇರೋದು ಯರಗಟ್ಟಿಗೆ ನಿಮ್ಗೆ.
ಇಲ್ಲೆಲ್ಲ ಇದೆ. ಇಲ್ಲಿ ಯರಗಟ್ಟಿ ಇದೆ. ಯರಗಟ್ಟಿ ನಗರ ಇಲ್ಲಿದೆ, ಅಂದ್ರೆ ತಾಲೂಕು ಹೊಸದು. ಈ ರೀತಿ ಸುತ್ತಮುತ್ತ ಎಲ್ಲಾ ತರದ ಊರುಗಳು ಕಾಣಿಸುತ್ತೆ ಇಲ್ಲಿ. ಅಂದ್ರೆ ಅತ್ಯಂತ ಎತ್ತರವಾದಂತ ದುರ್ಗಮವಾದಂತ ಬೆಟ್ಟ ಹತ್ತಿ ಬರುವುದು ಅಷ್ಟು ಸರಳ ಇಲ್ಲ. ನೋಡಿ ಎಷ್ಟು ಅಗಲವಾದಂತ ಕೋಟೆ ಇದೆ. ಸುಮಾರು ಒಂದು 10 ಅಡಿಯಷ್ಟು ಅಗಲವಾದಂತ ಕೋಟೆ ಇದೆ. ಈ ಕೋಟೆ ಮೇಲೆ ಅಲ್ಲೇನೋ ಸೌಂಡ್ ಬತ್ತು ಹೋಯಿ ಅಂತಿದ್ರೆ. ಓ ಯಾರದ್ರಿ? ಹಾ, ಆದ್ರೆ ಇಲ್ಲಿ ಬರ್ಬೇಕಾದ್ರೆ ಪ್ಲಾಸ್ಟಿಕ್ ವಸ್ತುಗಳು ದಯವಿಟ್ಟು ಯಾರ ತರ ಕೊಡ್ರಪ್ಪ. ಎಲ್ಲೇ ಕೋಟೆಗಳು ಹೋಗ್ರಿ ನೀವು, ಎಲ್ಲೇ ಇದನ್ನು ದೇವಸ್ಥಾನಕ್ಕೆ ಹೋದ್ರು ಸಹಿತ ಪ್ಲಾಸ್ಟಿಕ್ ವಸ್ತು ಬಳಕೆ ಮಾಡಬೇಡ್ರಿ. ಇದು ನಮ್ಮ ಮನವಿ. ಈ ವರ್ಷ ಸ್ವಲ್ಪ ಸಮಾಧಾನ ಆಕೈತಿ, ಫಸ್ಟ್ ಕ್ಲಾಸ್ ಐತಿ, ಗುಡ್ ನ್ಯಾಚುರಲ್ ಭಾರಿ ಅನಿಸ್ತೈತಿ ನೋಡಕ್, ಖುಷಿ ಅನಿಸ್ತೈತಿ. ಹಂಗೇನದ ನಿಮ್ದು ಯೂಟ್ಯೂಬ್ದಾಗ ವಿಡಿಯೋ ಬರುತ್ತೆ, ಎಡಿಟಿಂಗ್ ಏನಾಗಲ್ಲ. ರಾಜ ಮಹಾರಾಜರು ಕೋಟೆಗಳು ಯಾವ ರೀತಿ ಕಟ್ತಿದ್ರು ನೋಡ್ರಪ್ಪ, ಅವ್ರು ಎಷ್ಟು ಸೇಫ್ಟಿ ಮಾಡ್ತಿದ್ರು, ಅವ್ರು ಹತ್ತಿ ಬರ್ತಿದ್ರು ಹೆಂಗ ಇಲ್ಲಿ ಕುದುರೆಗಳು ತರ್ತಿದ್ರತ್ತೆ, ಆನೆ ಮೇಲೆ ಬರ್ತಿರತ್ತೆ, ಹೆಂಗ್ ಹತ್ತಿದ್ರೆ ಅವ್ರು. ಗಚ್ಚಿನ ಕಲ್ಲಿನ ಕೋಟೆ ಐತಿ ಗಟ್ಟಿಮುಟ್ಟ. ಓ ನೋಡೋಣ ತಡಿಪ, ಕೋಟೆ ಒಂದ್ ಐತತ್ತ ನೋಡೋಣ್ರಿ. ಏನು ಇಲ್ಲಿ ಬರ್ಬೇಕಾದ್ರೆ ಇಲ್ಲೊಂದು ನೋಡ್ರಿ ಕೋಟೆ ದ್ವಾರ ಇದೆ. ಅದು ಒಂದು ನಾವು ಬಂದಿದ್ದು ಒಂದು ದಿಕ್ಕಿನಿಂದ, ಆದ್ರೆ ಇದೊಂದು ದಿಕ್ಕಿನ ಕಡೆ ಇದೆ. ಇದು ಬಹುಶಃ ಇದು ಪೂರ್ವ ದಿಕ್ಕಿನ ದ್ವಾರ. ಯಾವುದು ದ್ವಾರಗಳಾಗ್ಲಿ ಕೋಟೆಗಳು ನೇರವಾಗಿರೋದಿಲ್ಲ, ಕ್ರಾಸ್ ಆಗಿರುತ್ತೆ. ಯಾಕನ್ನೋದು ಸಾಕಷ್ಟು ಸರಿ ಹೇಳಿದ್ದೀನಿ, ಯುದ್ಧದಲ್ಲಿ ನೇರವಾಗಿ ಸೈನಿಕರ ಮೇಲೆ ದಾಳಿ ಮಾಡಬಾರ್ದು, ಅಂದ್ರೆ ಕ್ರಾಸ್ ಆಗಿದ್ರೆ ಒಂದ್ ಸ್ವಲ್ಪ ಸೇಫ್ಟಿ ಆಗಿರುತ್ತೆ ಅನ್ನೋ ಕಾರಣಕ್ಕಾಗಿ ದ್ವಾರಗಳನ್ನು ಇಡ್ತಾರೆ. ಈ ರೀತಿ ಇದೆ. ಮೇಲಿನೆಲ್ಲ ಛಾವಣಿ ಎಲ್ಲ ಕಿತ್ತೋಗಿದ್ದಾವೆ. ಸ್ನೇಹಿತರೆ, ಈಗ ನಾನು ತೋರಿಸ್ತಾ ಇರೋದು ಸುಬ್ಬಾಪುರ ಕೋಟೆ ಮೇಲೆ ಅಂದ್ರೆ ತೋರಿಸ್ತಾ ಇದ್ದೀನಿ. ಅದ್ರ ಕೆಳಗೆ ಹೊಳದು ಹೋಗ್ತಾ ನನಗೂ ಸ್ವಲ್ಪ ಸಮಯದ ಅಭಾವ ಇದೆ ಅಂದ್ರೆ ಹೋಗ್ತಾ ಇಲ್ಲ. ಅಲ್ಲಿ ಒಂದು ದಾರಿ ಕಾಣಿಸ್ತಾ ಇದೆ ನೋಡಿ, ಇಲ್ಲಿ ದಾರಿ ಇದೆ. ಇಲ್ಲಿ ದಾರಿ ಮೂಲಕ ಇಲ್ಲಿ ಬಂದ್ರೆ ಇಲ್ಲೊಂದು ಬಸವಣ್ಣ ಗುಡಿ ಐತಂತ. ಅಂದ್ರೆ ಏನ ಕಲ್ಲಿಂದ ಏನ ಇದೆಲ್ಲ ಪ್ರಾಕೃತಿಕವಾಗಿ ಏನ್ ತಯಾರಾದಂತ ಗುಡಿ. ಆದ್ರೆ ಅದು ಗುಹೆಯಲ್ಲೇ ಒಂದು ಬಸವೇಶ್ವರ ದೇವಸ್ಥಾನ ಇದೆ. ಅಂದ್ರೆ ವಿಶೇಷವಾಗಿ ಇಲ್ಲಿ ಬಸವಣ್ಣನ ಆರಾಧಕರು ಜಾಸ್ತಿ ಇರೋದ್ರಿಂದ ಬಸವಣ್ಣನ ಗುಡಿ ಅಂತ ಇದೆ. ವಿಶೇಷವಾಗಿ ಇಲ್ಲಿ ಶ್ರಾವಣ ಮಾಸದಾಗ ಜಾತ್ರೆನೂ ಮಾಡ್ತಾ ಇರ್ತಾರೆ ಇಲ್ಲಿ ಜನ ಸ್ಥಳೀಯರು. ಅಲ್ಲಿ ಯಾರೋ ಕುರಿಗಾರರು ಬಂದಾರ ನೋಡ್ರಿ ಅಲ್ಲಿ. ಹಾ, ಕುರಿಕಾಯರು ಬಂದಾರ ನೋಡ್ರಿ ಅಲ್ಲಿ. ಕುರಿಕಾರಲ್ಲರು ಬೇರೆದವರು. ಓಹ್ ಸರಿ, ಯಾರೋ ಬಂದಾರ ಇಲ್ಲಿ. ಸ್ನೇಹಿತರೆ, ಇಲ್ಲಿವರೆಗೆ ನಾನು ಅಡ್ಡಾಡ್ತಾ ಇರೋದು ನೋಡಿದ್ರೆ ಖುಷಿ ಅನಿಸ್ತು. ಏನಂದ್ರೆ ಇಲ್ಲೊಂದು ಕೋಟೆ ಇದೆ ನೋಡಿ. ಇದು ಯಾವ ರಾಜನ ಕಾಲದಾಗಿನ ಕೋಟೆ ನನಗೂ ಗೊತ್ತಿಲ್ಲ. ಇಲ್ಲಿ ಸ್ಥಳೀಯರಿಗೂ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಇಲ್ಲ. ಯಾರಾದ್ರೂ ಐತಿಹಾಸಿಕ ಇತಿಹಾಸದ ಬಗ್ಗೆ ಬಲ್ಲವರಿದ್ರೆ ದಯವಿಟ್ಟು ಇದ್ರ ಬಗ್ಗೆ ರಿಸರ್ಚ್ ಮಾಡಿ ಈ ಕೋಟೆ ಯಾರ ಕಾಲದ್ದು ಅನ್ನೋದನ್ನ ಜನರಿಗೆ ತಿಳಿಸಿದ್ರೆ ಬಹಳ ಒಳ್ಳೇದಾಗುತ್ತೆ. ನನಗಂತೂ ಗೊತ್ತಿಲ್ಲ ಇದ್ರ ಬಗ್ಗೆ.
ಅಡ್ಡಿಲ್ಲ, ತುಂಬಾ ಚೆನ್ನಾಗಿದೆ ಇಲ್ಲಿ ಪ್ಲೇಸು. ಇಷ್ಟೊಂದು ಶ್ರಮ ಪಟ್ಕೊಂಡು ಮೇಲೆ ಬಂದ್ರು ನೋಡೋದಕ್ಕೆ ಖುಷಿ ಅನಿಸ್ತು. ಹಚ್ಚ ಹಸಿರು ಕಾಡು ಅದು ತುಂಬಾ ಚೆನ್ನಾಗಿದೆ. ಕನ್ನಡದ ಯೂಟ್ಯೂಬರ್ ಯಾರೂ ಬಂದಿಲ್ಲ ಅನ್ನೋದು ವಿಶೇಷ ಇದೆ. ಜಿಲ್ಲೆ ಸವದತ್ತಿ ತಾಲೂಕಿನ ಈಗ ಹೊಸ ಯರಗಟ್ಟಿ ತಾಲೂಕಿನ ಸುಬ್ಬಾಪುರಗಡ. ಇಲ್ಲಿ ನೀವು ನೋಡ್ತಾ ಇರೋದು ಗಚ್ಚಿನಿಂದ ಕಟ್ಟಿದಂತ ಉಕ್ಕಿನ ಕೋಟೆ ಇದೆ. ಅಂದ್ರೆ ಸಾಕಷ್ಟು ಗಟ್ಟಿಮುಟ್ಟಾದಂತ ಕೋಟೆ ಇದು. ಎಷ್ಟನೇ ಶತಮಾನದ ಅನ್ನೋದು ಇಲ್ಲಿ ಸ್ಥಳೀಯರಿಗೂ ಗೊತ್ತಿಲ್ಲ. ಮತ್ತೆ ಯಾರಾದ್ರೂ ಇತಿಹಾಸ ಬಲ್ಲಂತಾರೋ ಯಾರಾದ್ರೂ ಇದ್ರ ಬಗ್ಗೆ ಮಾಹಿತಿ ಇದ್ರೆ ದಯವಿಟ್ಟು ಇದ್ರ ಬಗ್ಗೆ ರಿಸರ್ಚ್ ಮಾಡಿ. ಮತ್ತೆ ನಿಮ್ಗೆ ಯಾರಾದ್ರೂ ಕಡತಗಳು ಪುಸ್ತಕಗಳು ಏನಾದ್ರು ಸಿಕ್ಕರೆ, ಐತಿಹಾಸಿಕ ವಿಷಯಗಳು ಸಿಕ್ಕರೆ ದಯವಿಟ್ಟು ಈ ಕೋಟೆ ಬಗ್ಗೆ ಒಂದಷ್ಟು ಅಧ್ಯಯನ ಮಾಡಿ ಈ ಕೋಟೆನ ಅಭಿವೃದ್ಧಿ ಪಡಿಸೋ ಒಂದು ಒಳ್ಳೆ ಪ್ರವಾಸೋದ್ಯಮ ಸ್ಥಳನೂ ಆಗ್ಬೋದು ಇದು. ಅಷ್ಟು ಚೆನ್ನಾಗಿರುವಂತ ಸ್ಥಳ. ಹೀಗಾಗಿ ಇಲ್ಲಿ ಸಾಕಷ್ಟು ಇಲ್ಲಿ ಅರಮನೆ ಅಂತ ಎಲ್ಲ ಇದಾವಂತೆ. ಬಟ್ ಆದ್ರೆ ಏನ್ ಮಾಡುದು, ಈಗ ಮೇಂಟೆನೆನ್ಸ್ ಇಲ್ಲದಕ್ಕೆ, ಅಂದ್ರೆ ಇಲ್ಲಿ ಸೌಕರ್ಯಗಳು ಏನು ಇಲ್ಲದ ಕಾರಣಕ್ಕೆ ಎಲ್ಲ ಹಾಳಾಗಿದಾವೆ. ಬಟ್ ಇದನ್ನ ನಾವು ಉಳಿಸ್ಕೊಂಡು ಹೋಗ್ಬೇಕು. ಯಾಕಂದ್ರೆ ಐತಿಹಾಸಿಕವಾಗಿ ಇದು ಇಂಥ ಕೋಟೆಗಳನ್ನು ಇರುವುದು ಬಹಳ ಅಪರೂಪ. ಇದ್ದಾಗ ನಾವು ಉಳಿಸ್ಕೋಬೇಕು ಮತ್ತು ಸ್ಥಳೀಯರು ಇದಕ್ಕೆ ಸಹಕರಿಸಬೇಕು. ಇದಕ್ಕೆ ತಿಳುವಳಿಕೆ ಇರುವಂತ ಸ್ಥಳಗಳನ್ನ ಉಳಿಸೋದು ಸಹಿತ ನಮ್ಮೆಲ್ಲರೂ ಜವಾಬ್ದಾರಿ ಅಂತ ಹೇಳ್ತೀನಿ. ಆದ್ರೆ ದಯವಿಟ್ಟು ಇಂತಲ್ಲಿ ಬರಬೇಕಾದ್ರೆ ಪ್ಲಾಸ್ಟಿಕ್ ವಸ್ತುಗಳು ತರದೇ ಇರಿದ್ರೆ ಒಳ್ಳೇದು. ಆದಷ್ಟು ಇಲ್ಲಿ ಯಾವುದೇ ಸೌಕರ್ಯಗಳು ಇಲ್ಲ, ರಸ್ತೆದ ಸೌಕರ್ಯ ಸಹಿತ ಸರಿಯಾಗಿಲ್ಲ. ಅಂದ್ರೆ ನಾವು ನಡ್ಕೋತ ಬರಬೇಕು ಬೆಟ್ಟದ ಮೇಲೆ, ರಸ್ತೆನೂ ಅಷ್ಟೊಂದು ಸರಿಯಾಗಿಲ್ಲ, ಹಾಳಾಗಿದೆ. ಅಂದ್ರೆ ಯರಗಟ್ಟಿ ಅಂದ್ರೆ ನಾವು ಇಲ್ಲಿ ಸುಬ್ಬಾಪುರ ಬರ್ಬೇಕಾದ್ರೆ ರಸ್ತೆನೂ ಅಷ್ಟೊಂದು ಸರಿಯಾಗಿಲ್ಲ. ಇಷ್ಟೆಲ್ಲ ಇದ್ರೂ ಸಹಿತ ಒಂದು ಒಳ್ಳೆ ಕೋಟೆ ಇದೆ. ಮಹಾರಾಷ್ಟ್ರದಂದ್ರೆ ಎಲ್ಲೆಲ್ಲೋ ಜನ ಬಂದು, ಇದು ಶಿವಾಜಿ ಮಹಾರಾಜರ ಕಾಲದಲ್ಲಿ ಇದ್ದಂತ ಕೋಟೆ ಅಂತ ಕೆಲವರು ಮಹಾರಾಷ್ಟ್ರದ ಜನ ಬಂದು ಈ ಕೋಟೆ ನೋಡಿ ಹೋಗ್ತಾರೆ. ಆದ್ರೆ ನಮ್ಮ ಕನ್ನಡದವರು, ಕನ್ನಡಿಗರೇ ನಮ್ಮ ಕನ್ನಡ ನೆಲದಲ್ಲಿ ಇರುವಂತ ಈ ಕೋಟೆಯನ್ನು ಗಮನಿಸದೇ ಇರುವುದು ಸಹಿತ ವಿಷಾದಕರ ಸಂಗತಿ. ಅದಕ್ಕಾಗಿ ಇಂಥ ಕೋಟೆಗಳನ್ನು ನೋಡ್ಬೇಕು ನಮ್ಮ ಕನ್ನಡಿಗರು ಸಹಿತ. ಈ ಕನ್ನಡಿಗರು ಬಂದು ಇಂಥ ಕೋಟೆಗಳನ್ನು ನೋಡಿ ಸಂರಕ್ಷಣೆ ಮಾಡ್ಬೇಕು, ಇದನ್ನ ಪ್ರವಾಸಕ್ಕೆ ಒಂದು ಒಳ್ಳೆ ಸ್ಥಾನವನ್ನು ಮಾಡ್ಬೇಕು ಅಂತ ತಮ್ಮಲ್ಲಿ ಮನಪೂರ್ವಕ ಕೇಳ್ಕೊತೀನಿ. ನಮಸ್ಕಾರ. ಇಲ್ಲಿ ನೋಡ್ರಿ, ಇವೆಲ್ಲ ಅರಮನೆ ಕುರುಗಳು ಅದಾವ ಬಹುಶಃ. ಇವ ಎಲ್ಲ ಈ ಗಚ್ಚದ ನೋಡ್ರಿ ಇವೆಲ್ಲ. ಎಲ್ಲ ಬಹುಶಃ ಅರಮನೆ ಇತ್ತು ಕಾಣ್ತೈತಿ ಇಲ್ಲಿ ಪೂರ್ತಿ ಎಲ್ಲ ಬಿದ್ದು ಹೋಗಿದೆ. ಯಾವಾಗ ಬಿದ್ದೈತೋ ಯಾರು ಕೇಳಿದಾರೋ ಗೊತ್ತಿಲ್ಲ. ಕಟ್ಟಡದ ಎಲ್ಲ ಅವಶೇಷಗಳು ಇದಾವ್ರಿ. ಮತ್ತೆ ಇಲ್ಲಿ ಇನ್ನೊಂದು ಸಮಸ್ಯೆ ಏನಂದ್ರೆ, ಅಲ್ಲಲ್ಲಿ ಈ ಕೋಟೆನ ಹಾಳಾಗೋಕ್ ಕಾರಣ ಏನು? ಕೆಲವರು ನಿಧಿ ಆಶೆಗಾಗಿ ಇಲ್ಲಿ ಕೋಟೆನ ಬಹಳ ಹಾಳು ಮಾಡ್ತಾ ಇದ್ದಾರಂತೆ. ಯಾಕಂದ್ರೆ ಇಲ್ಲಿ ನಿಧಿ ಇದೆ ಅನ್ನೋದು ನಂಬಿಕೆಯಿಂದ ಎಷ್ಟೋ ಜನ ಬಂದು ಅಲ್ಲಲ್ಲೇ ತೆಗ್ಗ ತೆಗೆದು ನೋಡಿ, ಈ ರೀತಿ ತೆಗ್ಗಗಳು ತೆಗೆದು ಕೋಟೆನ ಹಾಳು ಮಾಡಿದ್ದು ಬಹಳ ನಿಧಿ ಆಶೆಗಾಗಿ ಇಂಥ ಕೋಟೆಗಳನ್ನ ಹಾಳಾಗ್ತಾ ಇತ್ತು ಅಂತ. ಅದನ್ನು ಒಂದ್ ಸ್ವಲ್ಪ ಸರ್ಕಾರ ಗಮನ ಕೊಟ್ಟು ನೋಡ್ಬೇಕು. ಈಗ ನಾ ತೋರಿಸ್ತಾ ಇರೋದು ಕೋಟೆಯಲ್ಲಿರುವಂತ ಕಳ್ಳಗಿಂಡೆ. ಅಂದ್ರೆ ವಿಶೇಷವಾಗಿ ಯಾರಾದ್ರೂ ರಾಜರು ತಮ್ಮ ಸಂರಕ್ಷಣೆಗಾಗಿ ತಮ್ಮ ಜನರನ್ನ ಹೊರಗಡೆಯವರನ್ನ ಕಳ್ಳದ ದಾರಿ ಮೂಲಕ ಹೊರಗಡೆ ಕಳಿಸ್ತಿದ್ರು ಮತ್ತು ವಾಪಸ್ ಇದ್ರ ಮೂಲಕ ಕರೆಸ್ಕೊತಿದ್ರು. ಇದು ರಾಜ ಮಹಾರಾಜರಿಗೆ ಮಾತ್ರ, ಇಲ್ಲಿ ಇರುವಂತ ಕೋಟೆದವರಿಗೆ ಮಾತ್ರ ಗೊತ್ತಿರ್ತಿತ್ತು ಅಂತ ಕಳ್ಳಗಿಂಡೆ. ಇದೇ ತರದ ಕಿಂಡಿಯಲ್ಲಿ ಒನಕೆ ಓಬವ್ವ, ಚಿತ್ರದುರ್ಗದಲ್ಲಿ ಒನಕೆ ಓಬವ್ವ ಹೈದರಾಲಿ ಸೈನಿಕರನ್ನ ಸಾಯಿಸಿದ್ದು. ಆ ಕಳ್ಳಗಿಂಡೆ ಏನೇನಿಲ್ಲ, ಅದ್ರ ಮ್ಯಾಲಿಂದ್ರ ಬೈಂಡ್ ನೋಡಪ್ಪ ಹತ್ತಿದೆ. ಕಾವಲು ಗೋಪುರ ಅನ್ಸುತ್ತೆ. ಮಸ್ತ್ ಐತ್ರಿ ಲೊಕೇಶನ್ ಕೋಟೆ.
ಅದ್ಯಾವ್ರಿ? ರಾಮಾಪುರ ಏನ್ರಿ ಅದು? ಇಲ್ಲಿ ನೋಡಿ, ಅರಮನೆದ ಸಭಾಭವನ ಟೈಪ್ ಇದೆ ಪೂರ್ತಿ ನೈಸರ್ಗಿಕವಾಗಿದ್ದು. ಅದ ಹಾಳಚ್ಚಿದಾರೆ. ನಿಧಿ ಆಶೆಗಾಗಿ ಭಾಳ ಕೆಡಿಯಾರ ಇಲ್ಲ. ಕಾವಲು ಗೋಪುರಕ್ಕೆ ಅಷ್ಟು ತಗೊಂಡ್ರ ಮ್ಯಾಲ ತಡಿ, ಅದನ್ನ ಫೋಟೋ ತಗೊಂಡು ನೋಡ್ರಿ. ಕಾವಲು ಗೋಪುರ ಹೆಂಗಿದೆ, ಮಸ್ತ್. ಕಾವಲು ಗೋಪುರ ಹೇಗಿದೆ ನೋಡ್ರಿ, ಮಸ್ತ್ ಆಗೈತೆ. ಇದು ಸ್ವಲ್ಪ ಎಲ್ಲ ಬಿದ್ದವು. ಬಹುಶಃ ಒಂದು 800-900 ವರ್ಷದ ಇತಿಹಾಸ ಇರುವಂತ ಬಹುಶಃ ಇರ್ಬೋದು ಮತ್ತೆ ಅದು. ಅಬ್ಬಾ, ಜಂಗಲ್ದಾಗ ಅಡ್ಡಾಡೋದು ಕಠಿಣ ಆಕೈತಿ. ಎಲ್ಲ ಮುಳ್ಳದ ಕಾಲಾಗ. ಇಲ್ಲಿ ಬಂದಾಗ ಮುಳ್ಳು ಹೊತ್ತು ಭಾಳ ಅದಾರಪ್ಪ, ಹುಷಾರ್ಲಿ ಅಡ್ಡಾಡ್ರಿ ಬಂದಾಗ. ನಾವು ಏನೋ ಒಂದ್ಸಲ ಬಂದ್ಬಿಡ್ತೀವಿ. ನಮ್ದು ಯೂಟ್ಯೂಬ್ದೊಂದು ವಿಶೇಷ ಅಂದ್ರೆ ರೀ, ನಾ ರವಿವಾರ ದಿವಸ ವಿಶೇಷ ಬರ್ತೇನೆ. ಫ್ರೆಂಡ್ಸ್ ಏನ್ ಮಾಡ್ತಾರೆ ಗೊತ್ತೈತೇನೆ, ಹಿಂದಾಡೆ ನಾವು ಹೋಗಿ ಇಳಿಯಾಕ ಕೂಡಲೇ ಏ ನನ್ನೂ ಕರ್ಕೊಂಡು ಹೋಗ್ಬೇಕಲ್ಲ ಬರ್ತೀನಿ ಅಂತಾರೆ. ಫೋನ್ ಹಚ್ಚಿದ್ರೆ ಫೋನ್ ಸ್ವಿಚ್ ಆಫ್ ಮಾಡ್ತಾರೆ. ಕೆಲವ್ರು ಫೋನ ರಿಸೀವ್ ಮಾಡೋದ್ರ, ಆಮೇಲೆ ಎಲ್ಲರೂ ಕಮೆಂಟ್ ಮಾಡ್ತಾರೆ, ನನಗೂ ಕರ್ಕೊಂಡು ಹೋಗಿ ಮಸ್ತ್ ಜಾಗ ಹೋಗಿ ನನ್ನ ಬಿಟ್ಟು ಹೋಗಿರ್ತಾರೆ. ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರೇನ್ರಿ?
ನಮ್ಮ ಹೆಸರು ಆನಂದ್ ಅಂತ ರೀ.
ಯಾವ್ಯಾರು?
ನಮ್ದು ಇಲ್ಲೇ ಸುಬ್ಬಾಪುರ.
ಈ ಕೋಟೆ ಬಗ್ಗೆ ಮಾಹಿತಿ ಐತೆ ನಿಮ್ಗೆ?
ನಮ್ಗೆ ಅಷ್ಟೊಂದು ಮಾಹಿತಿ ಇಲ್ರಿ. ಒಂದು ಹಿಂದಿನ ಕಾಲದ ಮಾಹಿತಿ ಕೋಟೆ ಐತಂತ್ರಿ. ಒಂದ್ ಸ್ವಲ್ಪ ಚಲೋ ಐತ್ರಿ.
ಎಷ್ಟು ವರ್ಷದ ಅಂದಾಜು?
ಒಂದ್ 900 ವರ್ಷದ ಹಿಂದಿಂದ ಐತಂತ್ರಿ.
800, 900 ವರ್ಷದ.
ವರ್ಷದ ಹಿಂದೆ.
ಇದು ಕೋಟೆ ಒಳಗೆ ಏನ ಕೋಟೆ ಮತ್ತು
ವಿಶೇಷ ಏನಿಲ್ಲ, ಕೋಟೆ ಬಾವಿ ಒಂದ್ ಏಳು ಬಾವಿ ಅದಾವ್ರಿ. ಅವ್ರು ಬ್ರಿಟಿಷ್ ಕಾಲದ ಮೊದ್ಲಿನ ಎಲ್ಲಾ ಜೀವ ಅದಾವ್ರಿ. ಅಷ್ಟೇ. ಮತ್ತೆ ಬಸವನ ಗುಡಿ ಗಿಡಿ ಎಲ್ಲ ಇದಾವ್ರಿ.
ಬಸವನ ಮತ್ತೆ ಇದಕ್ಕೆ ನಿಮ್ಗೆ ನಮ್ಮ ಜನತೆಗೆ ಏನ್ ಹೇಳ್ತೀರಿ ವೀಕ್ಷಕರಿಗೆ?
ಜನತೆಗೆ ಏನ್ ಹೇಳೋದು ಇಚ್ಛೆ ಅಂದ್ರೆ ಬಂದ್ ನೋಡ್ರಿ, ಚೆನ್ನಾಗ್ ಮಾಡ್ರಿ, ಅಭಿವೃದ್ಧಿ ಮಾಡ್ರಿ ಸ್ವಲ್ಪ ಅಂತ ಹೇಳೋಕೆ ಇಷ್ಟಪಡ್ತೀನಿ.
ಕೋಟೆ ನೋಡಕ್ ಚಲೋ ಅನ್ಸುತ್ತೆ. ನೀವೆಲ್ಲ ಬಂದ್ರೆ ಸಹಾಯ ಮಾಡ್ತೀರಿ ಎಲ್ಲರಿಗೂ?
ನೋಡಕ್ ಚಲೋ ಅನಸ್ತ. ಸಹಾಯ ಮಾಡ್ತೀವಿ ಖಂಡಿತ ಮಾಡ್ತೀವಿ.
ಓಕೆ, ನಮಸ್ಕಾರ.
ನಮಸ್ಕಾರ.
ಸ್ನೇಹಿತರೆ, ಹಿಂದಿನ ಕಾಲದಲ್ಲಿ ಯುದ್ಧಗಳಲ್ಲಿ ರಾಜ ಮಹಾರಾಜರು ಯುದ್ಧದಲ್ಲಿ ತಮ್ಮ ಯಾರು ಸೋತ ಸೈನಿಕರನ್ನ ಯುದ್ಧ ಕೈದಿಗಳಾಗಿ ಮಾಡ್ಕೋತಿದ್ರು. ಆ ಯುದ್ಧ ಕೈದಿಗಳನ್ನ ಇಡುವಂತ ಸ್ಥಳವೇ ಈ ಸುಬ್ಬಾಪುರಗಡ. ಈ ತರದ್ದು ಸಾಕಷ್ಟು ಕೋಟೆಗಳು ಇದ್ದಾವೆ. ಈ ಕೋಟೆ ಬಗ್ಗೆ ನಾನು ಸಾಕಷ್ಟು ವಿವರಗಳನ್ನ ನೀಡಿದ್ದೇನೆ. ಇದೆಲ್ಲ ಇಷ್ಟ ಆಗಿದ್ರೆ ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಸ್ನೇಹಿತರಿಗೂ ಈ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತೀನಿ. ಸುಬ್ಬಾಪುರ ಕೋಟೆಗೆ ಬರ್ಬೇಕಾದ್ರೆ ಯರಗಟ್ಟಿ ಅಂದ್ರೆ ಸುಮಾರು 12 ಕಿಲೋಮೀಟರ್, ಅಂದ್ರೆ ಆಲದಕಟ್ಟಿ, ತಲ್ಲೂರು ಮತ್ತು ಸುಬ್ಬಾಪುರ ಬರ್ಬೋದು. ಈ ಕಡೆ ಮುರುಗೋಡು ಅಂದ್ರೆ ಮುರುಗೋಡು ಮತ್ತು ರುದ್ರಾಪುರ ಈ ರೀತಿ ಬಂದ್ರು ಈ ಕೋಟೆಗೆ ಬರ್ಬೋದು.
ಸುಬ್ಬಾಪುರ ಊರಿಗೆ ಬಂದು ಅಲ್ಲಿ ಹೊರಗಡೆನೆ ಒಂದು ತಮ್ಮ ನಿಮ್ಮ ಏನ್ ತಂದಿದ್ರೆ ವೆಹಿಕಲ್ ತಂದು ಅಲ್ಲೇ ಹೆಚ್ಚಿ ಕೋಟೆಗೆ ನಡ್ಕೋತ ಮೇಲೆ ಬರಬೇಕು. ಇಲ್ಲಿ ಯಾವುದೇ ತರದ ಸೌಕರ್ಯಗಳಿಲ್ಲ. ದಯವಿಟ್ಟು ನಿಮ್ಗೆ ಏನ್ ಬೇಕು ಎಲ್ಲ ಸೌಕರ್ಯ ನೀವು ತಗೊಂಡ್ಬರ್ಬೇಕು. ಈ ಕೋಟೆಯಲ್ಲಿ ಏನೂ ಸಿಗುದಿಲ್ಲ, ಮೊದಲೇ ಹೇಳ್ತಾ ಇದ್ದೀನಿ. ಈ ಎಲ್ಲಾ ವಿಡಿಯೋ ಪೂರ್ತಿ ನೋಡಿ, ನಿಮ್ಮ ಸ್ನೇಹಿತರು ಮತ್ತೆ ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತೇನೆ. ನಮಸ್ಕಾರ.